ಎಸ್, ಚುನಾವಣೆ ಸಮೀಪಿಸ್ತಾ ಇದ್ದಾಗೆ ಒಂದಷ್ಟು ರಾಜಕೀಯ ವಿದ್ಯಮಾನಗಳು, ಒಂದಷ್ಟು ವಾದ ವಿವಾದಗಳು, ಚರ್ಚೆಗಳು, ವಿವಾದಗಳೆಲ್ಲವೂ ಕೂಡ ಹುಟ್ಟಿಕೊಳ್ಳುವಂಥದ್ದನ್ನು ನಾವು ನೋಡಿದ್ದೇವೆ. ಬಹುಶಃ ಪುತ್ತೂರಿನ ವಿಚಾರದಲ್ಲೂ ಕೂಡ ಪುತ್ತೂರಿನ ಒಬ್ಬ ನಾಯಕರಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿವಾದ ಅಥವಾ ಒಂದು ಬಹಳಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇರುವಂತಹ ವಿಚಾರ. ಬಿಜೆಪಿಯ ಒ ಬಿ ಸಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿಯಾಗಿರುವಂತಹ R.C NARAYAN ಅವರು ಕಾಂಗ್ರೆಸ್ ಅನ್ನು ಸೇರ್ಪಡೆಗೊಂಡಿದ್ದಾರೆ ಎನ್ನುವಂಥ ನೆಲೆಯಲ್ಲಿ ಒಂದಷ್ಟು ಮಾಹಿತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇತ್ತು. ಇದಷ್ಟು ಒಂದಷ್ಟು ಚರ್ಚೆಗೆ ಕೂಡ ಕಾರಣ ಆಗಿದೆ ಅನ್ನುವಂಥದ್ದು. ಸೊ ಏನಿದು ವಿವಾದ, ಹೇಗೆ ಆರಂಭ ಆಯಿತು, ಯಾರು ಕಾರಣ, ಇದಕ್ಕೆ R.C NARAYAN ಅವರು ಏನು ಹೇಳ್ತಾರೆ ಅನ್ನುವಂಥದ್ದನ್ನೇ ಈಗ ನಾವು ಕೇಳಬೇಕು. ಸೊ ನಮ್ಮ ಜೊತೆಗೆ ಮಾತನಾಡೋದಕ್ಕೆ R.C NARAYAN ಅವರಿದ್ದಾರೆ, ಅವ್ರ ಜೊತೆ ಮಾತನಾಡಿಕೊಳ್ಳೋಣ. ಸರ್, ಏನಿದು ವಿವಾದ?
ನಾನೊಬ್ಬ ಕಳೆದ ಮೂವತ್ತಾರು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ. ನನ್ನ ನಿಷ್ಠೆಗೆ ಪ್ರಶ್ನೆ ಮಾಡಲಿಕ್ಕೆ ಯಾರಿಗೂ ಹಕ್ಕಿಲ್ಲ. ನಾನೊಬ್ಬ ಮೂಲ ಬಿ ಜೆ ಪಿಗ, ನಾನು ಪಕ್ಷಾಂತರಿ ಅಲ್ಲ. ನನ್ನ ರಾಜಕಾರಣ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿಯೊಂದಿಗೆ. ನಾನೊಬ್ಬ ಆರ್ ಎಸ್ ಎಸ್ನ ಸಂಘದ ಸ್ವಯಂ ಸೇವಕ. ಅಲ್ಲಿಂದ ಎ ಬಿ ಪಿ ಮುಖಾಂತರ ರಾಜಕಾರಣದಲ್ಲಿ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೇನೆ. ಅನನ್ಯ ಜವಾಬ್ದಾರಿಗಳ ಮುಖಾಂತರ ಪಾರ್ಟಿಗೆ ನನ್ನದೇ ಆದಂಥ ಶಕ್ತಿ ತುಂಬುವ ಕೆಲಸವನ್ನು ನಾನು ಮಾಡಿದ್ದೇನೆ. ಹಿಂದುಳಿದ ವರ್ಗವನ್ನು ಕಳೆದ ಬಾರಿ ಕಳೆದ ನಾಲ್ಕು ವರ್ಷದ ಅವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಸಮಾಜವನ್ನು ಕೂಡ ಒಗ್ಗೂಡಿಸಿಕೊಂಡು ಸಂಘಟನೆಗೆ ಮೂರ್ತ ಸ್ವರೂಪದ ಒಂದು ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ನಾನು ಜಿಲ್ಲೆಯಲ್ಲಿ ಮಾಡಿದ್ದೇನೆ. ಆ ಕಾರಣಕ್ಕೋಸ್ಕರ ನನ್ನನ್ನು ರಾಜ್ಯ ಗುರುತಿಸಿ ರಾಜ್ಯದ ಒ ಬಿ ಸಿ ಮೋರ್ಚಾದ ಕಾರ್ಯದರ್ಶಿಯಾಗಿ ಮಾಡಿದೆ. ಮಾಡೋ ಮುಖಾಂತರ ನನಗೆ ಗೌರವ ಮತ್ತು ಮನ್ನಣೆಯನ್ನು ಕೊಟ್ಟಿದೆ. ಯಾರೋ ಕ್ಷುಲ್ಲಕ ಕಾರಣಕ್ಕೋಸ್ಕರ ಸೋಷಿಯಲ್ ಮೀಡಿಯಾವನ್ನು ಉಪಯೋಗಿಸಿಕೊಂಡು ರಾಜಕಾರಣದಲ್ಲಿ ಇರುವಂಥದ್ದೇ. ಆದರೆ ಈ ಕೀಳು ಮಟ್ಟದ ರಾಜಕಾರಣವನ್ನು ನನ್ನಂಥ ಗೌರವಯುತ ರಾಜಕಾರಣ ಮಾಡುವವರು ಒಪ್ಪುವುದಿಲ್ಲ. ನನ್ನನ್ನು ಒಂದು ಪದ್ಮರಾಜ್ ಪರಿವಾರ ಅನ್ನುವಂಥ ಒಂದು ಗ್ರೂಪಿಗೆ ಸೇರಿಸಿಕೊಂಡು ನನ್ನನ್ನು ಅದರಲ್ಲಿ ಸ್ಕ್ರೀನ್ ಶಾಟ್ ತೆಗೆದು ಅದನ್ನು ಮತ್ತೊಂದು ಗ್ರೂಪ್ನಲ್ಲಿ ಅಳವಡಿಸಿಕೊಂಡು ನಾನು ಪರಿವಾರ ಪದ್ಮರಾಜ್ ಪರಿವಾರಕ್ಕೆ ಸೇರ್ಪಡೆಗೊಂಡಿದ್ದೇನೆ ಅನ್ನುವಂಥ ಒಂದು ವಿವಾದಾತ್ಮಕವಾದಂಥ ಬರಹಗಳನ್ನು ಇಡೀ ಜಿಲ್ಲೆಯಲ್ಲಿ ಹರಡುವಂಥ ಕೆಲಸವನ್ನು ಕಾಂಗ್ರೆಸ್ನ ಮಿತ್ರರು ಮಾಡಿದರು. ನನ್ನಲ್ಲಿರುವಂಥದ್ದು ಇಷ್ಟೇ, ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನನ್ನ ವೈಯಕ್ತಿಕ ತೇಜೋವಧೆಯನ್ನು ಮಾಡಬೇಕಾದ್ರೆ ಯಾವುದೂ ಸಿಗಲಿಲ್ಲ ಅನ್ನೋದ ಕಾರಣಕ್ಕೋಸ್ಕರ ಈ ರೀತಿಯ ವೈಯಕ್ತಿಕ ತೇಜೋವಧೆಯನ್ನು ಮಾಡಿದ್ದಾರೆ. ನನ್ನ ರಾಜಕಾರಣದ ವ್ಯವಸ್ಥೆ ಅಡಿಯಲ್ಲಿ ನಾನು ಬೆಳೀತೇನೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಈ ರೀತಿಯ ಸಾಮಾಜಿಕ ಜಾಲತಾಣದಲ್ಲಿ ಎಳೆದಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ನನ್ನದಿದ್ದು ನಾನು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹಾದಿಯಲ್ಲಿ ನಡೆದವನು. ಧರ್ಮದ ಆಧಾರದಲ್ಲಿ ನಡಿ ಅಂತ ನಾರಾಯಣ ಗುರುಗಳ ಅಪೇಕ್ಷೆ ಇರುವಂಥದ್ದು. ನನ್ನ ನರೇಂದ್ರ ಮೋದಿಯು, ನನ್ನ ಬಿಜೆಪಿ ಧರ್ಮದ ಹಾದಿಯಲ್ಲಿ ನಡೆಯುತ್ತಿದೆ. ಅದಕ್ಕೋಸ್ಕರ ನಾರಾಯಣ ಗುರುಗಳ ಆಲೋಚನೆಗಳನ್ನು ಅತ್ಯಂತ ಪರಿಪೂರ್ಣವಾಗಿ ಅರ್ಥಪೂರ್ಣವಾಗಿ ಅಳವಡಿಸಿಕೊಂಡ ಪಾರ್ಟಿ ಯಾವುದೆಂದರೆ ಭಾರತೀಯ ಜನತಾ ಪಾರ್ಟಿ. ಕೋಟಿ ಚೆನ್ನಯರು ಹೇಳಿರುವಂಥದ್ದು ಒಂದೇ ವಿಚಾರ, ನೀನು ಸತ್ಯದ ಹಾದಿಯಲ್ಲಿ ನಡಿ, ಸತ್ಯವನ್ನು ನಿನ್ನನ್ನು ಉಳಿಸಿಕೊಳ್ಳುತ್ತೆ ಅನ್ನುವಂಥ ಮಾತನ್ನು ಹೇಳಿದೆ. ಆ ಮಾತಿಗೆ ಗೌರವ ಕೊಟ್ಟು ಆ ಕೋಟಿ ಚೆನ್ನಯರು ಹಾಕಿರ್ತಕ್ಕಂಥ ಸತ್ಯದ ಹಾದಿಯಲ್ಲಿ ನಡೆದವನು ನಾನು. ಯಾವತ್ತೂ ಕೂಡ ವ್ಯಕ್ತಿಗತವಾದ ದೂಷಣೆಯನ್ನು ಮಾಡಿದಂಥ ವ್ಯಕ್ತಿ ಅಲ್ಲ. ರಾಜಕಾರಣದ ವಿಚಾರಕ್ಕೋಸ್ಕರ ಅನೇಕ ಬಾರಿ ಮಾಧ್ಯಮದಲ್ಲಿ ಅಥವಾ ಇತರ ಡಿಬೇಟ್ಗಳಲ್ಲಿ ಭಾಗವಹಿಸ್ತೇನೆ. ನಾನು ಯಾವತ್ತೂ ಕೂಡ ವ್ಯಕ್ತಿಗತವಾಗಿ ಮಾತಾಡಿಲ್ಲ. ನನ್ನ ಸಂಘಟನೆ, ನನ್ನ ಪಾರ್ಟಿ ಯಾವತ್ತೂ ಕೂಡ ನನ್ನನ್ನು ಬೆಳೆಸಿದ್ದೇನೆ, ನನಗೆ ಹೆಮ್ಮೆ ಇದೆ. ಆದರೆ ಈ ರೀತಿಯ ಕ್ಷುಲ್ಲಕ ಕಾರಣದಿಂದ ಪಾರ್ಟಿಯಲ್ಲೇ ಈ ರೀತಿಯ ವಿರೋಧಾಭಾಸಗಳನ್ನು ಮಾಡುವಂಥ ವ್ಯಕ್ತಿಗಳ ಬಗ್ಗೆ ಅನುಕಂಪ ಕೂಡ ಇದೆ. ಯಾಕೆ ಅನುಕಂಪದೆ ಇದೆ ಅಂತ ಹೇಳಿದರೆ, ನಾನು ಅನೇಕ ವರ್ಷದಿಂದ ಪಾರ್ಟಿ ದುಡಿದಿದ್ದೇನೆ. ನಾನು ಯಾವುದೇ ಜನಪ್ರತಿನಿಧಿ ಆಗಲಿಲ್ಲ, ಅವಕಾಶಗಳು ಕೂಡಿ ಬಂದಿಲ್ಲ, ಅಥವಾ ಯಾವುದೇ ರಾಜಕಾರಣದ ವ್ಯವಸ್ಥೆಯಲ್ಲಿ ಅಧಿಕಾರದ ಬಂದಂಥ ಸಂದರ್ಭದಲ್ಲಿ ಲಾಭದಾಯಕ ಹುದ್ದೆಗಳಿರುತ್ತೆ. ಆದರೆ ಪಾರ್ಟಿ ನನಗೆ ಎಲ್ಲೋ ಅವಕಾಶಗಳು ಸಿಗಲಿಲ್ಲ. ಆದರೆ ಯಾವತ್ತೂ ಕೂಡ ನಾನು ಬೇಸರಿಸಿಕೊಳ್ಳಿಲ್ಲ. ಯಾಕಂದರೆ ನಾನೊಬ್ಬ ಸ್ವಯಂ ಸೇವಕ, ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ. ನನ್ನ ಪಾರ್ಟಿಯೇ ನನಗೆ ಸರ್ವಸ್ವ. ನಾನು ತಾಯಿ ಅಂತ ಆರಾಧಿಸಿರುವಂಥ ಪಾರ್ಟಿಗೆ ಯಾವತ್ತೂ ಎಲ್ಲಷ್ಟು ಕೂಡ ವ್ಯತ್ಯಾಸ ಮಾಡದೆ ಪಾರ್ಟಿಯೇ ನನ್ನ ದೇವರು ಅನ್ನುವಂಥ ಕಾರಣಕ್ಕೋಸ್ಕರ ವ್ಯಕ್ತಿಗಿಂತ ಪಾರ್ಟಿ ದೊಡ್ಡದು. ಪಾರ್ಟಿಯ ವಿಚಾರ ಬಂದಾಗ ಪಾರ್ಟಿಯ ಪರವಾಗಿ ನಿಂತವನು ನಾನು. ಇದಕ್ಕಿಂತ ಹೆಚ್ಚು ದೇಶಕ್ಕೆ ವಿಚಾರಕ್ಕೆ ಬಂದ ದೇಶವೇ ದೊಡ್ಡದು ಅನ್ನೋಂಥ ರಾಷ್ಟ್ರ ಸೇವೆಗೋಸ್ಕರ ನನ್ನನ್ನು ನಾನು ಸಮರ್ಪಿಸಿಕೊಂಡಿದ್ದೇನೆ.
ಓಕೆ, ಅಂದ್ರೆ ಈಗ ಈ ಯಾಕೆ ಕಾರಣ ಆಗಿರ್ಬೋದು, ಯಾಕೆ ಈ ರೀತಿ ಮಾಡಿರ್ಬೋದು ಅನ್ನುವಂಥದ್ದು, ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಒಂದಷ್ಟು ಜಾತಿ ಸಮೀಕರಣದ ಮಾತುಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಇದು ಒಂದು ರೀತಿ ಮತಗಳನ್ನು ಸೆಳೆಯುವಂತ ಪ್ರಯತ್ನವ ಏನು ಅಂತ ತಾವು ಭಾವಿಸ್ತೀರಿ?
ಕಳೆದ ಹಿಂದಿನ ಮೂರು ಚುನಾವಣೆಗಳಲ್ಲಿ ಜಾತಿಯ ಕಾರಣಕ್ಕೋಸ್ಕರ ನನ್ನ ನಮ್ಮ ಹಿರಿಯ ನಾಯಕರಂತ ಜನಾರ್ದನ ಪೂಜಾರಿ ಅವರು ನಮ್ಮ nalin kumar kateel ಎದುರಾಗಿ ನಿಂತಿದ್ರು. ಆ ಸಂದರ್ಭದಲ್ಲಿ ಕೂಡ ಸಾವಿರದ ಒಂಬೈನೂರ ತೊಂಬತ್ಮೂರ ಆದಿಭಾಗದಿಂದ ಇವತ್ತಿನವರೆಗೆ ಅಂಥ ಮೇರು ನಾಯಕ ಇರುವಂಥ ಸಂದರ್ಭದಲ್ಲಿ ಕೂಡ ಯಾವುದೇ ಬಿಲ್ಲವರು ವಿಚಲಿತರಾಗಲಿಲ್ಲ. ನನ್ನಂಥ ಗಟ್ಟಿತನದ ಬಿಲ್ಲವರು ಯಾವತ್ತೂ ಕೂಡ ವಿಚಲಿತರಾಗುವುದಿಲ್ಲ. ಯಾಕಂದರೆ ಪಕ್ಷದ ನಡೆ ಮತ್ತು ನುಡಿಯಲ್ಲಿ ಸ್ಪಷ್ಟತೆ ಇರತಕ್ಕಂಥ ನಮ್ಮಂಥ ಕಾರ್ಯಕರ್ತರು. ನಾವು ಯಾವತ್ತೂ ಕೂಡ ಜಾತಿಯ ರಾಜಕಾರಣ ಮಾಡಿದವರಲ್ಲ. ನನ್ನ ಸಮೂಹ ಇದ್ದರೆ ನನ್ನ ಪಾರ್ಟಿಯ ಕಾರ್ಯಕರ್ತರು ಮತ್ತು ನನ್ನ ಬಿ ಜೆ ಪಿಯ ಮಿತ್ರರು, ಬಿ ಜೆ ಪಿಯ ನಾಯಕರು. ನಾನು ನನ್ನ ನಾಯಕರ ಗೌರವವನ್ನು ಉಳಿಸಿಕೊಂಡು ಪಾರ್ಟಿಗೆ ಎಲ್ಲಷ್ಟು ದೋಷ ಬಾರದ ರೀತಿಯಲ್ಲಿ ನಡ್ಕೊಂಡು ಬಂದವನು. ಆ ಕಾರಣಕ್ಕೋಸ್ಕರ ನನ್ನ ಸಮಾಜದ ಅನೇಕ ಜನರನ್ನು ವಿರೋಧಿಸಿಕೊಂಡು ಹೋಗಿದ್ದೇನೆ. ಯಾಕಂದರೆ ನನಗೆ ಪಾರ್ಟಿ ಮುಖ್ಯ, ನನ್ನನ್ನು ಬೆಳೆಸಿದೆ ಮತ್ತು ನನಗೆ ಗೌರವ ನೀಡಿದೆ. ಈ ರೀತಿಯ ಕಾರಣಗಳಿಗೋಸ್ಕರ ರಾಜಕೀಯ ವ್ಯವಸ್ಥೆಯಲ್ಲಿ ಇರುವುದು ಸಹಜ. ಆದರೆ ಈ ರೀತಿಯ ಕೀಳು ಮಟ್ಟಕ್ಕೆ ಇಳೀತಾರಲ್ಲ, ಅದು ಅವರಿಗೆ ಶೋಭೆ ತರುವಂಥ ಕೆಲಸ ಅಲ್ಲ.
ಅಲ್ಲ, ಓಕೆ, ಇದರ ಬಗ್ಗೆ ಏನು ಕ್ರಮವನ್ನು ಕೈಗೊಂಡಿದ್ದೀರಿ ಅಂತ?
ನಾನು ಈಗಾಗಲೇ ಪುತ್ತೂರಿನ ಠಾಣೆಯಲ್ಲಿ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದೇನೆ. ಸೈಬರ್ ಕ್ರೈಮ್ ಮುಖಾಂತರ ಇದನ್ನು ಪತ್ತೆ ಮಾಡಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು. ನನ್ನ ತೇಜೋವಧೆಗೆ ಪ್ರಯತ್ನ ಪಟ್ಟವರನ್ನು ಕಾನೂನು ವ್ಯವಸ್ಥೆಯಲ್ಲಿ ಅವರಿಗೆ ಸರಿಯಾದ ಕ್ರಮವನ್ನು ಜರುಗಿಸಬೇಕು ಅನ್ನೋಂಥ ವಿನಂತಿಯನ್ನು ನಾನು ಆ ಠಾಣಾಧಿಕಾರಿಯಲ್ಲಿ ಮಾಡಿದ್ದೇನೆ. ಹಾಗಿದ್ದೂ ಕೂಡ ಹಾಗಿದ್ದೂ ಕೂಡ ನಾನು ಮಹಾಲಿಂಗೇಶ್ವರನ ಭಕ್ತ.
ನಾನು ನನ್ನ ಸ್ಥಳ ಸಾನ್ನಿಧ್ಯದ ಇವರಿದ್ದಾರೆ ನನ್ನ ಜಾಗದಲ್ಲಿ, ಗುಳಿಗ ಮತ್ತು ಕೊರಗಜ್ಜನ ನಂಬಿದವನು. ಅವರು ಸದ್ಬುದ್ಧಿ ಅವರಿಗೆ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಆದರೆ ನಾನು ಕಾನೂನಿಗೆ ಗೌರವ ಕೊಡುವವನು, ನಾನು ಅವರನ್ನು ತುಚ್ಛವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನನ್ನ ಗೌರವಕ್ಕೆ ಎಲ್ಲಷ್ಟು ಚ್ಯುತಿ ಬಾರದ ರೀತಿಯಲ್ಲಿ ನಾನು ನಡ್ಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಯಾವ ಬ್ರಿಜೇಶ್ ಚೌಟ್ರಿದ್ದಾರೆ, ಕಳೆದ ಮೂರು ಅವಧಿಯಲ್ಲಿ ನಳಿನ್ ಕುಮಾರ್ ಕಟೀಲ್ರು ಸಂಸದರಾಗಿದ್ದರು. ಅವರ ನೇತೃತ್ವದಲ್ಲಿ ರಾಜಕಾರಣದ ವ್ಯವಸ್ಥೆಯಲ್ಲಿ ನಾನು ತೊಡಗಿಸಿಕೊಂಡವನು. ನಮ್ಮನ್ನು ಹತ್ತಿರದಿಂದ ಬಲ್ಲವರು nalin kumar kateel. ಅವರ ಅಭಿವೃದ್ಧಿ ಪಥದಲ್ಲಿ ಕೆಲಸ ಮಾಡಿದಾಗ ಅವರ ಜೊತೆ ನಿಂತಿದ್ದೆವು, ಒಬ್ಬ ಸಂಸದ ನೆಲೆಯಲ್ಲಿ ನಿಂತಿದ್ದೆವು, ಇಲ್ಲಿಯ ಶಾಸಕರ ಜೊತೆ ನಿಂತಿದ್ದೆವು, ಸಂಘಟನೆ ಜೊತೆ ನಿಂತಿದ್ದೆವು. ಇವತ್ತು ಬ್ರಿಜೇಶ್ ಚೌಟ ಇದ್ದಾರೆ. ಬ್ರಿಜೇಶ್ ಚೌಟರನ್ನು ಕೂಡ ಅತ್ಯಂತ ಬಹುಮತದಿಂದ ಗೆಲ್ಲಿಸುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಜವಾಬ್ದಾರಿಗೆ ಹಗಲು ರಾತ್ರಿ ಅನ್ನೋದೇ ದುಡಿದವನು ನಾನು. ಇವತ್ತು ನನಗೆ ಏಳು ಲೋಕಸಭಾ ಕ್ಷೇತ್ರ ಜವಾಬ್ದಾರಿ ಇದೆ. ಬೆಳಗಾವಿಯಿಂದ ಹಿಡಿದು ಇಲ್ಲಿ ತನಕ ಚಿಕ್ಕೋಡಿ, ಹಾವೇರಿ, ಹುಬ್ಳಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು. ಆದರೂ ಕೂಡ ಅವೆಲ್ಲವನ್ನು ಕೂಡ ಮುಂದಿನ ಇಪ್ಪತ್ತಾರ ನಂತರ ನಡೆಸಿಕೊಂಡು ಹೋಗ್ತೇನೆ. ಒಂದು ಮಟ್ಟದ ಪ್ರವಾಸವನ್ನು ಮುಗಿಸಿಕೊಂಡು ಬಂದಿದ್ದೇನೆ. ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಯಾವೆಲ್ಲ ಅವಕಾಶಗಳಿದೆ, ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗವನ್ನು ಯಾವ ಮೇಲ್ಮಟ್ಟಕ್ಕೆ ಕೊಂಡು ಹೋಗಬೇಕು, ಆ ಎಲ್ಲ ಕೆಲಸ ಕಾರ್ಯಗಳನ್ನು ನಾನು ಬದ್ಧನಾಗಿ ದುಡಿತೇನೆ. ಇದು ನನ್ನ ಪಕ್ಷದ ಪ್ರಾಮಾಣಿಕ ಜವಾಬ್ದಾರಿ, ಅದನ್ನು ಮಾಡಿ ಮಾಡ್ತೇನೆ.
ಓಕೆ, ಈಗ ಈ ಜಾತಿ ಸಮೀಕರಣದ ಲೆಕ್ಕಾಚಾರಗಳು ಬಿಜೆಪಿಯ ಮಟ್ಟಿಗೆ ಹೇಗೆ ಏನಾದರೂ ಪರಿಣಾಮ ಆಗ್ಬೋದಾ, ಮತಗಳು ಕಡಿಮೆ ಆಗ್ಬೋದಾ ಈಗ ಹೇಳೋದಿದ್ರೆ?
ಜಾತೀಯ ಲೆಕ್ಕಾಚಾರಗಳನ್ನು ನಾನಾಗಲೇ ಉಲ್ಲೇಖ ಮಾಡಿದೆ. ಒಬ್ಬ ಜಾತಿಯ ಪ್ರಭಾವದಲ್ಲಿ ಮೇರು ವ್ಯಕ್ತಿತ್ವ ಇರತಕ್ಕಂಥ ಜನಾರ್ದನ ಪೂಜಾರಿ ಇರುವಂಥ ಸಂದರ್ಭದಲ್ಲಿ ಕೂಡ ನಾವು ಎರಡು ಲಕ್ಷಕ್ಕಿಂತ ಹೆಚ್ಚು ಮತದಾರರಿಂದ ಮುಖಾಂತರ ನಾವು ಗೆದ್ದಿದ್ದೇವೆ. ಪದ್ಮರಾಜ್ ಏನು ಅಂತ ನಿಮಗೆ ಗೊತ್ತಿದೆ. ನಾನು ವ್ಯಕ್ತಿಗತವಾಗಿ ಆ ವ್ಯಕ್ತಿಯ ಬಗ್ಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಅವರು ಎಲ್ಲಿದ್ದರು, ಯಾವಾಗ ಪಾರ್ಟಿಗೆ ಬಂದರು, ಯಾವುದನ್ನು ವಿರೋಧ ಮಾಡಿದರು. ಮೊನ್ನೆ ಮೊನ್ನೆ ನಾರಾಯಣ ಗುರುಗಳ ವೃತ್ತ ಆಗುವಂಥ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ನಾವು ಕರೆದಿದ್ರು. ಆದರೂ ಕೂಡ ನಾರಾಯಣ ಗುರುಗಳಿಗೆ ಗೌರವ ಕೊಡುವಂಥ ಕೆಲಸ ಮಾಡಲಿಲ್ಲ. ಇಡೀ ರಾಜ್ಯದಲ್ಲಿ ನಾರಾಯಣ ಗುರುಗಳ ಆಚರಣೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಮಾಡಿದೆವು. ಮಾಡಬೇಕಾದ್ರೆ ಸುನಿಲ್ ಕುಮಾರ್ರ ನೇತೃತ್ವ, ನಮ್ಮೆಲ್ಲ ನಾಯಕರ ನೇತೃತ್ವದಲ್ಲಿ, ಕೋಟಾ ಶ್ರೀನಿವಾಸ ಪೂಜಾರಿ ನೇತೃತ್ವದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರನ್ನು ಜೋಡಿಸಿಕೊಂಡು ಮಾಡಿದೆವು. ಆವತ್ತು ಕೂಡ ಆಮಂತ್ರಣ ಪತ್ರ ಕೊಟ್ಟಿದ್ದೆವು. ಅವತ್ತು ನಾರಾಯಣ ಗುರುಗಳ ಜಯಂತಿಗೆ ಇದೇ ಪದ್ಮರಾಜ್ ಬರಲಿಲ್ಲ. ಆಗ ಅವರು ಕಾಂಗ್ರೆಸ್ನ ಅಧಿಕೃತ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡಿರಲಿಲ್ಲ. ಅವರೊಂದು ದೇವಾಲಯದ ಕೋಶಾಧಿಕಾರಿಯಾಗಿದ್ದರು, ಬರ್ಬೋದಿತ್ತು. ಅವರಿಗೆ ರಾಜಕಾರಣ ಇತ್ತು. ನಮ್ಮ ನಾರಾಯಣ ಗುರು ನಿಗಮ ಮಾಡಬೇಕಾದ್ರೆ ನಾವೆಲ್ಲ ಬೆಂಗಳೂರು ಹೋದೆವು. ನಾರಾಯಣ ಗುರು ನಿಗಮ ಮಾಡುವ ಮುಖಾಂತರ ನಾವು ಆ ಗೌರವವನ್ನು ಹೆಚ್ಚಿಸಿಕೊಂಡಿದ್ದೆವು. ಆ ಸಂದರ್ಭದಲ್ಲಿ ನಾರಾಯಣ ಗುರುಗಳ ನಿಗಮ ಆಗಬೇಕಂತ ಹೋರಾಟ ಮಾಡುವಂಥ ಒಂದು ನಾಟಕವನ್ನು ಆಡಿದರು. ನಾಟಕ ಮಾಡಿ ಅವರ ಅಧಿಕಾರಕ್ಕೆ ಬಂದಾಗ ಅದಕ್ಕೆ ಅನುದಾನ ಜೋಡಿಸುವಂಥ ಕೆಲಸ ಕಾರ್ಯಗಳಿಗೆ ಇದೇ ಪದ್ಮರಾಜ್ ಮಾಡಲಿಲ್ಲ ಅಂತ ನೂರಾರು ಸತ್ಯ ಘಟನೆಗಳಿದೆ. ನಾನು ಅದನ್ನು ಉಲ್ಲೇಖ ಮಾಡಲಿಕ್ಕೆ ಹೋದರೆ ಬಹುದೊಡ್ಡ ಪಟ್ಟಿಗಳಿರ್ಬೋದು. ಆದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಸಮರ್ಥರಿದ್ದಾರೆ ಮತ್ತು ಒಬ್ಬ ವಿದ್ಯಾವಂತ, ಒಬ್ಬ ಸೈನ್ಯದಲ್ಲಿ ಕೆಲಸ ಮಾಡಿದವ, ನಮ್ಮಂಥ ಯುವಕರಿಗೆ ಸ್ಫೂರ್ತಿ ಕೊಡುವಂಥವ್ರು, ನಲವತ್ತೆರಡು ಹರೆಯದ ಒಬ್ಬ ಯುವಕ ಸಂಘಟನೆಗೆ ಶಕ್ತಿ ಹೇಗೆ ಕೊಡ್ತಾರೋ ಹಾಗೆ ರಾಜಕಾರಣದ ಒಂದು ವ್ಯವಸ್ಥೆಯಲ್ಲಿ ಸಂಸದ ಏನೆಲ್ಲ ಆಗಬೇಕು ಆ ಎಲ್ಲ ಅರ್ಹತೆಗಳನ್ನು ಮತ್ತು ಗೌರವವನ್ನು ಉಳಿಸಿಕೊಂಡು ಇವರು ಮುನ್ನಡೀತಾರಂತ ವಿಶ್ವಾಸ ನಮಗಿದೆ. ಆದ್ದರಿಂದ ಇಲ್ಲಿ ಜಾತಿ ಲೆಕ್ಕಾಚಾರಗಳು ನಡೆಯುವುದಿಲ್ಲ. ಜಾತಿ ಲೆಕ್ಕಾಚಾರಗಳು ಏನಿದ್ರೂ ಕೂಡ ಅದು ಬೇರೆ ಕಡೆ ನಡೀತೋ ಏನೋ ಗೊತ್ತಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಬಿಲ್ಲವರು ಪ್ರಜ್ಞಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ನಾವೇನ ಯಾರೆಲ್ಲ ಬಿಲ್ಲವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದೇವೋ ಅವರೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಮಾಡ್ತಾರೆ ಮತ್ತು ಅವರ ಕುಟುಂಬ ಸದಸ್ಯರು, ಅವರ ಬಂಧುಗಳನ್ನು, ಸಮಾಜವನ್ನು ಒಟ್ಟು ಒಂದೇ ತೆಕ್ಕೆಯಲ್ಲಿ ಕೊಂಡು ಹೋಗುವಂಥ ಕೆಲಸವನ್ನು ನಮ್ಮ ಸಮಾಜದ ಬಂಧುಗಳು ಮಾಡ್ತಾರೆ. ಹಿಂದುಳಿದ ವರ್ಗದ ಒಬ್ಬ ನಾಯಕನಾಗಿ ನಾನು ಅದನ್ನು ನೇತೃತ್ವವನ್ನು ವಹಿಸಿಕೊಂಡು ಜಿಲ್ಲೆಯಲ್ಲಿ ಸಂಘಟನಾತ್ಮಕವಾಗಿ ಜೋಡಿಸಿಕೊಳ್ತೇನೆ ಮತ್ತು ಅತ್ಯಂತ ಹೆಚ್ಚು ಮತಗಳ ಮುಖಾಂತರ ಬ್ರಿಜೇಶ್ ಚೌಟ್ರನ್ನ ಡೆಲ್ಲಿ ಕಳಿಸಿಕೊಡ್ತೇವೆ.
ಓಕೆ, ಈಗ ಈ ವಿವಾದದ ಬಗ್ಗೆ ನಿಮ್ಮ ಪಕ್ಷದ ಹಿರಿಯರಿಗೆ ಅಥವಾ ಉನ್ನತ ನಾಯಕರಿಗೆ ಅವರ ಗಮನಕ್ಕೆ ಬಂದಿದ್ದೆ, ಅವರು ಏನಾದರೂ ಈ ಬಗ್ಗೆ ನಿಮ್ಮಲ್ಲಿ ಕೇಳಿದ್ದಾರೆ ಅಂತ?
ಈಗಾಗಲೇ ನನ್ನ ರಾಜ್ಯದ ಸಂಘಟನಾ ಕಾರ್ಯದರ್ಶಿಗಳು, ನನ್ನ ಜಿಲ್ಲೆಯ ಅಧ್ಯಕ್ಷರು, ನನ್ನ ಮೋರ್ಚಾದ ರಾಜ್ಯದ ಅಧ್ಯಕ್ಷರಿಗೆ ಈ ವಿಚಾರವನ್ನು ಮುಟ್ಟಿಸಿದ್ದೇನೆ. ಅವರು ನನ್ನ ಪರವಾಗಿ ನಿಂತಿದ್ದಾರೆ, ಪಕ್ಷ ನನ್ನ ಪರವಾಗಿ ಪೂರ್ತಿಯಾಗಿ ನಿಂತಿದೆ, ಸಂಘಟನೆ ನನ್ನ ಪರವಾಗಿ ನಿಂತಿದೆ, ಪರಿವಾರ ಸಂಘಟನೆ ಜೊತೆಯಾಗಿ ನಿಂತಿದೆ. ನನ್ನೆಲ್ಲ ಕಾರ್ಯಕರ್ತರು, ನಾನು ವಿಶೇಷವಾಗಿ ಪುತ್ತೂರಿನ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ಬೂತ್ ಮಟ್ಟದಿಂದ ಹಿಡಿದು ಮೇಲ್ಮಟ್ಟದ ಕಾರ್ಯಕರ್ತರಿಗೆ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಈ ಸಂಕಟ ಸಮಯದಲ್ಲಿ ಆರ್ ಸಿ ನಾರಾಯಣರನ್ನ ಈ ರೀತಿ ಹೀಗೆ ಇದು ಸರಿಯಲ್ಲ ಅನ್ನೋದರ ಬಗ್ಗೆ ಅವರಲ್ಲಿ ನೋವಿದೆ. ಆ ನೋವನ್ನು ವ್ಯಕ್ತಪಡಿಸಿ ನನಗೆ ಸಂಪರ್ಕ ಮಾಡಿದ್ದಾರೆ. ಸಾವಿರಾರು ಕರೆಗಳು ಬಂದಿದೆ. ನಾನು ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದನ ಹೇಳ್ತೇನೆ. ನನ್ನ ಪಾರ್ಟಿಯ ಕೆಲಸ ಇನ್ನಷ್ಟು ಕ್ರಿಯಾಶೀಲವಾಗಿ ಮಾಡುವಂಥ ಒಂದು ನನಗೆ ಸ್ಫೂರ್ತಿಯನ್ನು ಕೊಟ್ಟಿದ್ದಾರೆ. ನಾನು ನನ್ನ ಕಾರ್ಯಕರ್ತರ ಜೊತೆ ನಿಲ್ತೇನೆ ಮತ್ತು ಪಾರ್ಟಿಗೆ ಗೌರವ ಕೊಡುವಂಥ ಕೆಲಸವನ್ನು ಇನ್ನಷ್ಟು ದಿನಗಳಲ್ಲಿ ಮಾಡ್ತೇನೆ ಅನ್ನೋ ವಿಶ್ವಾಸ ನನಗಿದೆ.
ಓಕೆ, ಅದರ ಜೊತೆಗೆ ಇನ್ನೊಂದು ವಿಚಾರವನ್ನು ನಾವು ಗಮನಿಸಲೇಬೇಕು. ಸತ್ಯಜಿತ್ ಸುರತ್ಕಲ್ ಅವರು ಈ ಬಾರಿ ಬಿಲ್ಲವ ಸಮಾಜದ ಅಭ್ಯರ್ಥಿಗಳಿಗೆ ಬೆಂಬಲವನ್ನು ಸೂಚಿಸಿರುವಂಥದ್ದು. ಇಲ್ಲಿ ಪದ್ಮರಾಜ್ ಅವರಿಗೆ, ಉಡುಪಿಯಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ, ಹಾಗೆಯೇ ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ಸೊ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪರಿಣಾಮ ಬೀರಬಹುದಾ ಅಂತ?
ನಾನು ಮಾತಾಡಿದ ತಪ್ಪೋ ಸರಿ ಅಂತ ನನಗೆ ಗೊತ್ತಿಲ್ಲ. ಸತ್ಯಜಿತ್ ಸುರತ್ಕಲ್ರವರು ಒಬ್ಬ ಹಿಂದುತ್ವದ ಒಬ್ಬ ಫೈರ್ ಬ್ರ್ಯಾಂಡ್, ತಪ್ಪಿಲ್ಲ. ಆ ಸಂದರ್ಭದಲ್ಲಿ ಹಿಂದುತ್ವದ ನೆಲೆಯಲ್ಲಿ ಸಂಘಟನೆಯನ್ನು ಗಟ್ಟಿಗೊಳಿಸಿದವರು. ಒಬ್ಬ ಸಂಘಟನೆಯ ಹಿಂದುತ್ವದ ವ್ಯವಸ್ಥೆಯಲ್ಲಿ ಗಟ್ಟಿಗೊಳಿಸಿಕೊಂಡು ಸಮುದಾಯದ ಜೊತೆ ಓಡಾಡಿದವನು ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಕೆಳಮಟ್ಟದ ಜಾತಿಗೆ ಇಳಿಯುವಂಥ ವ್ಯವಸ್ಥೆಗಳು ಒಬ್ಬ ಸತ್ಯಜಿತ್ ಸುರತ್ಕಲ್ ಅಂತ ವ್ಯಕ್ತಿಗೆ ಶೋಭೆಯನ್ನು ತರುವುದಿಲ್ಲ. ನಾನು ಹಿಂದುಳಿದ ವರ್ಗ ನಾಯಕ ಅಂತ ಉಲ್ಲೇಖ ಮಾಡಿದೆ. ಯಾಕೆ ಉಲ್ಲೇಖ ಮಾಡಿದೆ ಅಂತ ಹೇಳಿದರೆ, ನಾನೊಬ್ಬ ಜಾತಿಯ ನಾಯಕ ಅಂತ ನಾನು ಎಲ್ಲೂ ಕೂಡ ಗುರುತಿಸಿಕೊಂಡಿರಲಿಲ್ಲ. ನನ್ನನ್ನು ಆರ್ ಸಿ ನಾರಾಯಣ್ ಅಂತ ಹೇಳ್ತಾ ಇದ್ರು. ಇವತ್ತು ಹತ್ತಾರು ಜನ ಆರ್ ಸಿ ನಾರಾಯಣ ಪೂಜಾರಿ ಅಂತ ಸೇರಿಸಿದರು. ನನಗೆ ಗೌರವ ಇದೆ. ಅದಕ್ಕಿಂತ ಹೆಚ್ಚು ಗೌರವ ಏನಂತ ಹೇಳಿದರೆ, ನಾನೊಬ್ಬ ಹಿಂದೂ, ಹಿಂದೂ ಸಂಘಟನೆಯ ಜೊತೆಯಲ್ಲಿ ಗುರುತಿಸಿಕೊಂಡವನು, ಹಿಂದೂ ಸಂಘಟನೆಯಲ್ಲಿ ಯಾರಿಗಾದರೂ ನೋವಾದರೆ ಕಷ್ಟಗಳಾದರೆ ಅವರ ಮನೆಗೆ ಓಡಾಡಿದವನು.
ಯಾವ ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯಿತಂತ ಆ ಸಂದರ್ಭದಲ್ಲಿ ಕೂಡ ಆ ಮನೆಯಲ್ಲಿ ನಿಂತು ಅದಕ್ಕೆ ಗೌರವ ಕೊಡುವಂಥ ಕೆಲಸವನ್ನು ನನ್ನ ಜೊತೆಯಲ್ಲಿ ಪಕ್ಷದ ಕಾರ್ಯಕರ್ತರು ಮಾಡಿದ್ದಾರೆ. ಎಲ್ಲ ಕೆಲಸ ಕಾರ್ಯಗಳು ಮಾಡುವಾಗ ಸತ್ಯಜಿತ್ ಸುರತ್ಕಲ್ ಆಲೋಚನೆ ಮಾಡಬೇಕಿತ್ತು. ಅವರು ಆ ಮೇಲ್ಮನೆ ಇಟ್ಟಂಥ ಗೌರವವನ್ನು ಆ ಕೆಳಮಟ್ಟಕ್ಕೆ ಕೊಂಡೋಗುವಂಥ ಅವಶ್ಯಕತೆ ಅವರಿಗೆ ಇರಲಿಲ್ಲ. ಆದರೆ ಅವರವರ ನಿರ್ಧಾರಗಳು ಅದನ್ನು ಜಾತಿ ಜನಾಂಗದವರು ಹೇಗೆ ಸ್ವೀಕರಿಸ್ತಾರೆ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಕಳೆದ ಬಾರಿ ನಿಮಗೆ ಗೊತ್ತಿದೆ, ಬೆಳ್ತಂಗಡಿ ಚುನಾವಣೆಯಲ್ಲಿ ರಾಜಕಾರಣ ಮಾಡಿದರು. ಅದೇ ಸತೀಶ್ ಕುಂಪಲ ಉಳ್ಳಾಲದಲ್ಲಿ ನಿಂತಿದ್ದರು ಮಂಗಳೂರಿನಲ್ಲಿ. ಆ ವಿಧಾನಸಭಾ ಕ್ಷೇತ್ರದಲ್ಲಿ ಇವರು ಮಾತೆತ್ತಲಿಲ್ಲ. ಹಾಗಂತ ಹೇಳಿದರೆ ಒಬ್ಬನಿಗೆ ಒಂದು ವ್ಯವಸ್ಥೆ, ಮತ್ತೊಬ್ಬನಿಗೆ ಒಂದು ವ್ಯವಸ್ಥೆ, ಅವರ ಆಲೋಚನೆಗಳಿರುವಂಥದ್ದು ಪದ್ಮರಾಜರನ್ನು ಗೆಲ್ಲಿಸಬೇಕಂತ ಹೊರತು ಕೋಟಾ ಶ್ರೀನಿವಾಸ ಪೂಜಾರಿನಲ್ಲ. ಆದ್ದರಿಂದ ಅವರು ಕೂಡ ಒಂದಷ್ಟು ಗೌರವಗಳನ್ನು ಪಡ್ಕೊಳ್ಬೇಕು. ಈ ರೀತಿ ಸನ್ನತನವನ್ನು ತೋರಿಸಿದರೆ ಜನ ಒಪ್ಪುವುದಿಲ್ಲ. ದೀರ್ಘ ಸಮಯದಲ್ಲಿ ಜನ ನಮ್ಮನ್ನು ನೋಡ್ತಾ ಇರ್ತಾರೆ. ರಾಜಕಾರಣದಲ್ಲಿ ಗೌರವಗಳು, ಸಂಬಂಧಗಳು, ಈ ರೀತಿಯ ನಮ್ಮ ನಡೆಗಳು ಯಾವಾಗ ಆ ತಳಮಟ್ಟಕ್ಕೆ ಹೋಗುತ್ತೆ, ಕುಗ್ಗುತ್ತಾ ಹೋಗ್ತಾರೆ. ನಾವು ಹಿಗ್ಗಬೇಕು. ಅದನ್ನು ಹಿಗ್ಗುವಂಥ ಕೆಲಸವನ್ನು ಸಂಘಟನೆಯನ್ನು ಸರ್ವವ್ಯಾಪಿ ಸರ್ವಸ್ಪರ್ಶಿ ಮಾಡುವಂಥ ಕರ್ತವ್ಯ ನಮ್ಮಲ್ಲಿದ್ದರೆ, ಇವತ್ತು ನಾನು ಹಿಂದುಳಿದ ವರ್ಗದ ಸಮಾಜದ ಒಂದು ನೇತೃತ್ವವನ್ನು ವಹಿಸಿಕೊಂಡ್ರೆ ನಾಳೆ ಇಡೀ ಸಮಾಜದ ಭಾರತೀಯ ಜನತಾ ಪಾರ್ಟಿಯ ಒಟ್ಟು ವ್ಯವಸ್ಥೆಯಲ್ಲಿ ನಾನು ಗಟ್ಟಿತನವನ್ನು ತೋರಿಸ್ತೇನೆ ಅಂತ ವಿಶ್ವಾಸ ನನಗಿದೆ. ನಾನು ಯಾವತ್ತೂ ಕೂಡ ಒಬ್ಬ ಹಿಂದೂ ಅನ್ನುವಂಥ ಗರ್ವ ನನ್ನ ಹತ್ರ ಇದೆ ಮತ್ತು ಆ ರೀತಿಯ ಗೌರವವನ್ನು ಉಳಿಸಿಕೊಂಡು ಸಂಘಟನೆ ಕೆಲಸ ಮಾಡ್ತೇನೆ.
ಎಸ್, ಧನ್ಯವಾದಗಳು ಸರ್.
ಧನ್ಯವಾದ.
ಎಸ್, ಇದು R.C NARAYAN ಅವರು ಹೇಳಿರುವಂಥ ಒಟ್ಟು ವಿಚಾರಗಳು. ಒಂದಷ್ಟು ಏಳಿಗೆಯನ್ನು ಪಕ್ಷದಲ್ಲಿ ಸಿಗ್ತಾ ಇರುವಂಥ ಹುದ್ದೆಗಳನ್ನು ನೋಡೋದಿಕ್ಕಾಗದೆ ಅಥವಾ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಏನಾದರೂ ಮಾಡಬೇಕು, ನನ್ನ ಬೇರೆ ಏನೂ ವಿಚಾರಗಳು ಸಿಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೆ ಈ ವಿಚಾರವನ್ನು ಇಟ್ಟುಕೊಂಡು ಈಗ ಈ ಒಂದು ವಿವಾದವನ್ನು ಉಂಟು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಲಾಗಿದೆ ಅನ್ನುವಂಥದ್ದು. ಈ ಈ ಬಗ್ಗೆ ಈಗಾಗಲೇ ದೂರನ್ನು ಕೂಡ ದಾಖಲಿಸಿದ್ದೇನೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸುಧಾಕರ್ ಪಡೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.